ಕೇಂದ್ರ ಸರ್ಕಾರವು ಕಳೆದ ಮೂರ್ನಾಲ್ಕು ದಿನಗಳಿಂದ ರೈತರ ಉತ್ಪನ್ನಗಳಿಗೆ ಮತ್ತು ರೈತರು ಬಳಕೆ ಮಾಡ್ತಕ್ಕಂಥ ಕೃಷಿ ವಸ್ತುಗಳಿಗೆ ಸಂಪೂರ್ಣವಾಗಿ ಜಿ ಎಸ್ ಟಿಯಲ್ಲಿ ರಿಲೀಫನ್ನು ಕೊಡ್ತಾ ಇದ್ದೇವೆ ಕೆಲವೊಂದರಲ್ಲಿ ಅಂತಕ್ಕಂಥ ಭಾವನೆಯನ್ನು ಹೇಳ್ತಾ ಇದೆ. ಇದು ಕೇವಲ ರೈತರ ಮೂಗಿಗೆ ತುಪ್ಪ ಸವರ್ತಕ್ಕಂಥ ಕೆಲಸ ಆಗ್ತಾ ಇದೆ. ನಾವು ಕೇಳ್ತಾ ಇದ್ದೇವೆ, ರೈತರ ಕೃಷಿ ಉತ್ಪನ್ನಗಳಿಗೆ ಬಳಕೆಯಾಗ್ತಕ್ಕಂಥ ಯಾವುದೇ ಮೂಲದ ವಸ್ತುಗಳಾದರೂ ಕೂಡ ಸಂಪೂರ್ಣವಾಗಿ ಜಿ ಎಸ್ ಟಿಯಿಂದ ಹೊರಗಡೆ ಇಡಿ. ಜೊತೆಗೆ ರೈತರ ಕೃಷಿ ಉತ್ಪನ್ನಗಳಿಂದ ಉತ್ಪಾದನೆ ಅಂತ ವಸ್ತುಗಳಿಗೆ ಜಿ ಎಸ್ ಟಿಯನ್ನು ಅಪ್ಲಿಕೇಬಲ್ ಮಾಡಬೇಡಿ. ಮತ್ತು ರೈತರ ಸಣ್ಣ ಪುಟ್ಟ ಕುಲಕಸುಬು ಮತ್ತು ಜೀವನೋಪಾಯಕ್ಕಾಗಿರ್ತಕ್ಕಂಥ ಹಾಲು, ಮೊಸರು, ಬೆಣ್ಣೆ, ಹಪ್ಪಳ, ಉಪ್ಪಿನಕಾಯಿಗಳಿಗೆ ಸಂಪೂರ್ಣವಾಗಿ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿಯನ್ನು ಇವತ್ತು ಸ್ಲ್ಯಾಬ್ ಮಾಡಿದ್ದಾರೆ. ಅದು ನಡ್ಕೊಂಡು ಹೋಗ್ತಾ ಇದೆ. ಇದು ರೈತರಿಗೆ ಹೊರೆ ಆಗ್ತಾ ಇದೆ. ಅದೇ ಚಿನ್ನಕ್ಕೆ ಹೆಚ್ಚಿನ ರೀತಿಯಾದಂಥ ಯಾವುದೇ ಇರದೇ ಇರತಕ್ಕಂಥದ್ರಲ್ಲಿ ಕೇವಲ ಐದು ಪರ್ಸೆಂಟ್ ಮಾತ್ರ ನೀವು ಜಿ ಎಸ್ ಟಿಯನ್ನು ಹಾಕ್ತಾಯಿದ್ರಿ. ಅಂದರೆ ಚಿನ್ನವನ್ನು ಯಾರೂ ತಿನ್ನೋದಿಲ್ಲ. ರೈತ ಬೆಳೆದಂಥ ಉಪ ಕಸುಬುಗಳಲ್ಲಿ ಬಂದಂತಹ ಹಾಲು, ಮೊಸರು, ಬೆಣ್ಣೆ, ಮಜ್ಜಿಗೆ, ಉಪ್ಪಿನಕಾಯಿ ಇವುಗಳನ್ನು ರೈತರು ಕೊಟ್ಟಿರ್ತಕ್ಕಂಥ ವಸ್ತುಗಳನ್ನ ತಿಂತಾ ಇರ್ತಕ್ಕಂಥದ್ದು. ಇವುಗಳಿಗೆ ಸಂಪೂರ್ಣವಾಗಿ ರೈತನನ್ನು ಮೇಲೆ ಎತ್ತಕ್ಕಂಥ ಕೆಲಸವನ್ನು ಏನಾದ್ರು ಕೇಂದ್ರ ಸರ್ಕಾರ ನಿಧಾನ ಮಾಡ್ತಿದೆ ಮೋದಿ ಗೌರ್ಮೆಂಟು ಅಂತ ಹೇಳಿದ್ರೆ, ನಾವು ಸುಮಾರು ಜಿ ಎಸ್ ಟಿ ಬಂದ ದಿನದಿಂದಲೂ ಕೂಡ ಒತ್ತಾಯ ಮಾಡ್ತಾ ಇದ್ದೇವೆ. ನೀರಾವರಿ ಇಲಾಖೆಯಲ್ಲಿ ಬರ್ತಕ್ಕಂಥ ಈ ಡ್ರಿಪ್ ಇರಿಗೇಷನ್ಗೆ ಜಿ ಎಸ್ ಟಿಯನ್ನು ತೆಗೀರಿ ಅಂತ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿಯನ್ನು ಇವತ್ತು ನೀರಾವರಿ ಇಲಾಖೆಯಲ್ಲಿ ಹಾಕ್ತಾ ಇದ್ದೀರಿ. ಕೃಷಿ ಉತ್ಪನ್ನಗಳಿಗೆ ಬೇಕಾದಂಥ ಟ್ಯಾಕ್ಟ್ರು, ಬಿಡಿಭಾಗಗಳು, ಸ್ಪೇರ್ ಪಾರ್ಟ್ಸ್ಗಳಿಗೆಲ್ಲವೂ ಕೂಡ ಇಪ್ಪತ್ತು ಪರ್ಸೆಂಟ್, ಇಪ್ಪತ್ತೆರಡು ಪರ್ಸೆಂಟ್ ಜಿ ಎಸ್ ಟಿ ಹಾಕ್ತಾ ಇದ್ರಿ. ಆದರೆ ಎಲ್ಲವನ್ನು ಮೀರಿದಂಥದ್ದು ಅಂತ ಹೇಳಿದ್ರೆ ಚಿನ್ನವನ್ನು ಜಾಸ್ತಿ ಯಾರು ಬಳಕೆ ಮಾಡ್ತಾ ಇಲ್ಲ. ಅದಕ್ಕೆ ಕೇವಲ ಐದು ಪರ್ಸೆಂಟ್ ಜಿ ಎಸ್ ಟಿಯನ್ನು ಹಾಕಿ ಶ್ರೀಮಂತರ ಪರವಾಗಿ ಜಿ ಎಸ್ ಟಿಯನ್ನು ಕಡಿಮೆ ತೋರಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಅದೇ ಕೃಷಿಗೆ ದೇಶದ ಎಪ್ಪತ್ತು ಪರ್ಸೆಂಟ್ ಇರ್ತಕ್ಕಂಥ ರೈತರು ಬಳಕೆ ಮಾಡ್ತಕ್ಕಂಥ, ರೈತರು ಉತ್ಪಾದನೆಗೆ ಬಳಕೆ ಮಾಡ್ತಕ್ಕಂಥ, ಈ ದೇಶಕ್ಕೆ ಅನ್ನವನ್ನು ಕೊಡ್ತಕ್ಕಂಥ ಅನ್ನದಾತು ಪ್ರಭುವಿನ ಆಕ್ರಂದನಕ್ಕೆ ಬಲಿಯಾಗ್ತಕ್ಕಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಈಗಲೂ ಕಾಲ ಮಿಂಚಿಲ್ಲ. ತಕ್ಷಣ ಸರ್ಕಾರ, ಕೇಂದ್ರ ಸರ್ಕಾರ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದಂತಹ ಕೃಷಿ ಉತ್ಪನ್ನಗಳಿಗೆ ಸಂಪೂರ್ಣ ಜಿ ಎಸ್ ಟಿಯನ್ನು ತೆಗೆದು ರೈತರನ್ನು ಜಿ ಎಸ್ ಟಿಯಿಂದ ಹೊರಗಡೆ ಇಟ್ಟು ರೈತರನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಇನ್ನು ಮುಂದಾರು ಮಾಡಬೇಕು ಅಂತೇಳಿ ನಾ ಈ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. ಜೊತೆಗೆ ರೈತರು ಬ್ಯಾಂಕಲ್ಲಿ ಸಾಲ ತಗೊಂಡ್ರು ಕೂಡ, ನಾವು ಚಿನ್ನವನ್ನು ಗಿರವಿಗಿಟ್ಟು ಸಾಲ ತಗೊಂಡ್ರು ಕೂಡ ಸರ್ಕಾರಕ್ಕೆ ಜಿ ಎಸ್ ಟಿಯನ್ನು ಕಟ್ತಕ್ಕಂಥದ್ದಾಗ್ತಾ ಇದೆ. ಇದು ಕೃಷಿಗೆ ಬೇಕಾದಂತಹ ರೈತ ಪಡೆದಂಥ ಸಾಲಕ್ಕೂ ಕೂಡ ಜಿ ಎಸ್ ಟಿ ಕಟ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಅಂದರೆ ರೈತರ ಮೇಲೆ ಸಂಪೂರ್ಣವಾದಂಥ ಜಿ ಎಸ್ ಟಿ ಬರೆಯನ್ನು ಎಳೆದು ಬಂಡವಾಳಶಾಹಿಗಳು ಮತ್ತು ಶ್ರೀಮಂತರು ಬಳಕೆ ಮಾಡ್ತಕ್ಕಂಥ ವಿಲಾಸಿ ವಸ್ತುಗಳಿಗಿರ್ತಕ್ಕಂಥದ್ದಕ್ಕೆ ಜಿ ಎಸ್ ಟಿಯನ್ನು ಕಡಿಮೆ ಮಾಡಿರ್ತಕ್ಕಂಥದ್ದು ಭಾಳ ಇದು ದುರದೃಷ್ಟಕರ. ಆದ್ದರಿಂದ ತಕ್ಷಣ ಸರ್ಕಾರ ಯೋಚನೆ ಮಾಡಬೇಕು. ಈ ಕೆ ಈ ರಾಜ್ಯದ ಮತ್ತು ಈ ರಾಷ್ಟ್ರದ ನಿರ್ಮಲಾ ಸೀತಾರಾಮನ್ ಅವರೇ, ನೀವು ಹಣಕಾಸಲ್ಲಿ ಪ್ರಾರಂಭದಲ್ಲಿ ಜಿ ಎಸ್ ಟಿಯನ್ನು ರೈತರು ಮತ್ತು ಎಲ್ಲರ ತಲೆ ಮೇಲೆ ಎಳೆದ್ರಿ. ಇವತ್ತು ರೈತನ ಮೂಗಿಗೆ ತುಪ್ಪ ಸವರ್ತಕ್ಕಂಥ ಕೆಲಸ ರೀತಿಯಲ್ಲಿ ಜಿ ಎಸ್ ಟಿಯನ್ನು ಕಡಿಮೆ ಮಾಡ್ತಾ ಇದ್ದೇವೆ, ಕಡಿಮೆ ಮಾಡ್ತಾ ಇದ್ದೇವೆ ಅಂತೇಳಿ ರೈತರ ಮೂಗಿಗೆ ತುಪ್ಪ ಸವರಿ ರೈತರನ್ನು ಚುನಾವಣೆಯಲ್ಲಿ ಪ್ರೇರೇಪಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದನ್ನು ಕೈ ಬಿಟ್ಟು ಸಂಪೂರ್ಣವಾಗಿ ಕೃಷಿಗೆ ಬಳಕೆ ಆಗ್ತಕ್ಕಂಥ ವಸ್ತುಗಳು, ಕೃಷಿಯಿಂದ ಬರ್ತಕ್ಕಂಥ ವಸ್ತುಗಳು ಎಲ್ಲವನ್ನು ಕೂಡ ಜಿ ಎಸ್ ಟಿಯಿಂದ ಮುಕ್ತವಾಗಿ ಇಡಬೇಕು ಅಂತೇಳಿ ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತಾರೆ.